ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಾಸಕ ಮಹಾಂತೇಶ್ ಕೌಜಲಗಿ ಅವರಿಗೆ ನಗರದ ಗಣ್ಯರಿಂದ ಅಭಿಮಾನದ ಅಭಿನಂದನೆ. ಕರ್ನಾಟಕ ರಾಜ್ಯ ಹಣಕಾಸು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾದ ಬೈಲಹೊಂಗಲ ಮತಕ್ಷೇತ್ರದ ಸರಳ ಸಜ್ಜನ ರಾಜಕಾರಣಿ ಶಾಸಕ ಮಹಾಂತೇಶ್ ಕೌಜಲ್ಗಿರವರಿಗೆ ಪಟ್ಟಣದ ವಿವೇಕಾನಂದ ಸೊಸೈಟಿಯಲ್ಲಿ ಬೈಲಹೊಂಗಲ ನಗರದ ಗಣ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಶಿವರಂಜನ್ ಬೋಳನ್ನವರ ಅಭಿಮಾನಿ ಬಳಗ ಹಾಗೂ ಅನೇಕ ಪತ್ರಕರ್ತರು ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯಮಾನ್ಯರು, ಶಾಸಕ ಮಹಾಂತೇಶ್ ಕೌಜಲಗಿ ಒಬ್ಬ ನಿಷ್ಠಾವಂತ ರಾಜಕಾರಣಿ. ಅಭಿವೃದ್ಧಿಗೆ ಒತ್ತು ಕೊಡುವ ಪ್ರವೃತ್ತಿ ಕೌಜಲ್ಗಿರವರ ಮನೆತನದಲ್ಲಿಯೇ ಇದೆ. ಅವರ ತಂದೆಯವರಾದ ಶಿವಾನಂದ ಕೌಜಲ್ಗಿರವರ ಕಾಲದಿಂದಲೂ ಬೈಲಹೊಂಗಲ ಮತಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದು, ಈಗ ಶಾಸಕ ಮಹಾಂತೇಶ್ ಕೌಜಲಗಿ ಕೂಡ ಅದೇ ದಾರಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದು, ಮುಂಬರುವ ದಿನಗಳಲ್ಲಿ ಇವರಿಗೆ ಕಾಂಗ್ರೆಸ್ ಸರ್ಕಾರ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಒಮ್ಮತದ ಬೆಂಬಲ ಸಹಕಾರ ಸದಾಕಾಲ ಇರುತ್ತದೆ ಎಂದು ತಿಳಿಸಿದ್ದಾರೆ. ವರದಿ NK news Bailhongal.